ಒಂದು ಕಡೆಗೆಂದ ಜನ ಮಾತಾಡ್ತದೆ ಅಯ್ಯೋ ಅವಳಿಗೇನು ಮಕ್ಕಳು ಹಾಕವೆ ಅವಳು ಬಂಜದಳೆ ಬಂಜದಳೆ ತಗೊಂಡು ಜನ ಮಾತಾಡ್ತಿರ್ತಾರಲ್ಲ ಈ ಮಕ್ಕಳು ಆಗದಿ ಇರ್ತಕ್ಕಂಥದ್ದು ಒಂದು ಸಂಕಟ ಆದ್ರ ಏನ್ರಿ ಆ ಜನ ಆಡ್ಕೊಳ್ತಕ್ಕಂಥದ್ದು ದುಃಖ ಇನ್ನೊಂದು ಕಡೆಗೆಂದ ಬೇರೆ ಇದು ಮಕ್ಕಳಾಗೋದು ಇದು ಯಾರ ಕೈಯಾಗ ಕೊಡೋದು ಇಲ್ಲ ನಾವೆಲ್ಲ ಇನ್ನೊಬ್ಬರಿಗಿಂತ ಮಕ್ಕಳವರಿಗಿಂದ ಆಡ್ಕೋತೀವಿ ಮಾಡ್ತೀವಿ ಎಟ್ಟು ಹತ್ರ ತ್ರಾಸ ಹಾಕದ್ರಿ ಯಾವೊಬ್ಬ ಕೆಣಮಗಳು ಪಾಪ ಮಕ್ಕಳಾಗಿರ್ತಾ ಆ ಮಕ್ಕಳಾಗದೇ ಇರ್ತಕ್ಕಂಥ ಮಗಳು ಒಂದು ವೇಳೆ ಅಂದರೆ ಯಾರದ್ರೆ ಮನೆಗೆ ತೊಟ್ಟಲು ಕಾರಣ ಇತ್ತು ಇವಳು ಕೂಡ ಹೋಗಿದ್ಲು ಹೋಗಿ ಆ ತೊಟ್ಟದೊಳಗೆ ಆಡ್ತಕ್ಕಂಥ ಖುಷಿನ ಇನ್ನೇನು ಎತ್ಕೋಬೇಕು ಕೊಂಡನ್ನೋದ್ರೊಳಗೆ ಯಾರ್ರಿ ಒಬ್ಬಕ್ಕಿ ಅಯ್ಯ ತಂಗಿ ಅಕ್ಕಿಗೆ ಮಕ್ಕಳಾಗಿಲ್ಲ ಅಯ್ಯವಾ ಬಂಜಿ ಕೈಯಾಗ ಖುಷಿನ ಕೊಡಬೇಡ್ರಿ ನಿನ್ನ ಮಗನಿಗೆ ಏನು ರೀ ಆಕ್ಕದ್ತಿ ಕೂಡಂದಾಗ ಮಕ್ಕಳಾಲಾರ್ದಂಥ ಹೆಣ್ಣುಮಗಳಿಗ ಹೆಂಗಾಗಲಿಕ್ಕಿಲ್ರಿ ತ್ರಾಸಾಕತ್ತಿಲ್ಲ ಆಡಬಾರ್ದು ಕಾಲ ಕೊಡೋದು ಇನ್ನೊಬ್ಬ ಹೆಣ್ಮಕ್ಳು ಬಗ್ಗೆ ಏನು ರೀ ಮಕ್ಕಳಾಗದ ಬಗ್ಗೆನೇ ಆಗಲಿ ಇನ್ನೊಬ್ಬರು ಬಡತನ ನೋಡಿನೇ ಆಗಲಿ ನಾವು ಯೇಸ್ ಕಾಲಕ್ಕೆ ಕೊಡೋದು ಮತ್ತೊಬ್ಬರ ಬಗ್ಗೆ ದಯವಿಟ್ಟು ನೀವು ತಾ ತಾಯಿಂದಿರಲ್ಲಿ ಕೇಳ್ಕೊತೀನಿ ಯಾವ ಹೆಣ್ಣು ಮಗಳು ಕೂಡ ಇನ್ನೊಬ್ಬ ಹೆಣ್ಣು ಮಗಳ ಬಗ್ಗೆ ಒಟ್ಟು ಮಾತಾಡಬೇಡ್ರಿ ಯಾಕಂದ್ರೆ ಇದೊಂದು ನಾವು ಪಾಲನೆ ಮಾಡಬೇಕು ಯಾಕಂದರೆ ನಿಮ್ಮಂಗೆ ಅವ್ರದ್ದು ಜೀವ ಇರ್ತದೆ ಭಗವಂತ ಇಟ್ಟು ನಿಮಗೆ ಕೊಟ್ಟಿರ್ತಾನೆ ಅವ್ರಿಗಿಟ್ಟು ಸ್ವಲ್ಪ ಲೇಟ್ ಮಾಡಿರ್ತಾನೆ ಆದ್ರೆ ನೀವು ಆಡ್ತಕ್ಕಂಥ ಮಾತುಗಳೇನದವಲ್ಲ ಅವಳ ಮನಸ್ಸಿಗೆ ಅದು ನೋವು ಆಯ್ತು ಅತ್ತಿ ಕೊಡಂದ್ರೆ ಅವಳು ಪಟ್ಟಿರ್ತಕ್ಕಂಥ ನೋವು ನಿಮಗೆ ಸುಮ್ಮನೆ ಬಿಡಂಗಿಲ್ಲ ಅದು ಶಾಪ ಆಗ್ಯಂದ ಪರಿಣಾಮ ಬೀರ್ತಾವ ಬರೀ ಸ್ವಾಮಿಗಳು ಕೊಟ್ಟರೆ ಶಾಪ ಹಾಕದ ತಿಳ್ಕೊಳಕ್ಕೆ ಹೋಗ್ಬೇಡ್ರಿ ಯಾರ್ಯಾರು ಅಂತಿರ್ತಾರಲ್ಲ ಮಗನ ನಿನ್ನ ಸುಟ್ಟು ಬಿಡ್ತೀನಂತಲ್ಲ ಏನು ಸುಡಲ್ಲ ಶಾಪ ಕೊಡ ಎಂದನು ಕೊಡೋದ ಸ್ವಾಮಿ ಆಗಂಗೆಲ್ಲ ಭಕ್ತನಲ್ಲಿ ಇರ್ತಕ್ಕಂಥ ತಾಪವನ್ನು ಕಳೀತಕ್ಕಂಥವ ಅವ ಸ್ವಾಮಿ ಅಕ್ಕನೆ ಹೊರತಾಗಿ ಎಲ್ಲರೂ ಕೂಡ ಸ್ವಾಮಿಗಳಾಗಕ್ಕಾಗಂಗಿಲ್ಲ ಶ್ಯಾಪ ಕೂಡ ಅಲ್ಲ ಸ್ವಾಮಿ ಏನ್ರಿ ಬರೀ ಸ್ವಾಮಿಗಳು ಕೊಟ್ಟರೆ ಶಾಪ ತಡತ ತಿಳ್ಕೊಳಕ್ಕೆ ಒಂದು ಹೋಗ್ಬೇಡ್ರಿ ಯಾರೇ ಒಳ್ಳೆ ಮನುಷ್ಯರಿದ್ದರು ಏನ್ರಿ ಒಳ್ಳೆ ಗುಣ ಇತ್ತು ಸಾತ್ವಿಕ ಮನಸ್ಸೇ ಇದ್ದ ಸಂಭಾಯಿತ ಮನುಷ್ಯ ಇದ್ದ ಅವನಿಗೆ ನಾವು ಏನಾದರೂ ಕೂಡ ಆಡಿ ಏನ್ರಿ ಅವನ ಬಗ್ಗೆ ನಾವು ಕೆಟ್ಟದ್ದನ್ನು ಮಾತಾಡಿ ಅವನ ಮನಸ್ಸಿಗೆ ನೋವು ಕೊಟ್ಟಿರತ್ತಂದ್ರೆ ಅವನ ಮನಸ್ಸಿಗೆ ಆಗಿರ್ತಕ್ಕ ನೋವನೇ ನಿಮ್ಮ ಮನೆತನಕ್ಕೆ ಅಂದರೆ ಶಾಪಕ್ಕ ಅದನ್ನು ನಾವು ಕಲ್ಪನಾದೊಳಗೆಟ್ಟಿಗೆ ಒಬ್ಬ ಗಂಡಿರಲಿ ಹೆಣ್ಣಿರಲಿ ಇನ್ನೊಬ್ರ ಬಗ್ಗೆ ಅಂದ ಇನ್ನೊಬ್ಬರ ಮನಸ್ಸಿಗೆ ನೋವು ಆಗಲಾರ್ದಂಗೆ ಬದುಕ್ತಕ್ಕಂಥದ್ದೇ ಮನುಷ್ಯ ಮಾನವೀಯತೆ ಗುಣ ಇನ್ನೊಬ್ರಿಗಿಂತ ದ್ರೋಹ ಆಗ್ಲಾರ್ದಂಗೆ ಇನ್ನೊಬ್ರಗಿಂತ ಅನ್ಯಾಯ ಆಗ್ಲಾರ್ದಂಗೆ ಇನ್ನೊಬ್ರಗಿಂತ ಕೆಟ್ಟದಾಗಲಾರ್ದಂಗೆ ಇನ್ನೊಬ್ಬರ ಮನಸ್ಸಿಗೆ ನೋವಾಗಲಾರ್ದಂಗೆ ಯಾರು ಬದುಕು ಮಾಡ್ತಾರಲ್ಲ ಅವರೇ ನಿಜವಾಗಿರ್ತಕ್ಕಂಥ ಧರ್ಮವಂತರು ಚ ಮುಂಜೆ ನಡೆದು ಮಂದಿದೆಯಿಂದ ತಲೆ ಹೋಳ್ಸ್ರಬ್ಬ ಇಬ್ಬು ಎತ್ಕೊಂಡು ಊರು ತುಂಬ ಅಡ್ಡಾಡವ ಧರ್ಮ ಅಂತನವ ಏನ್ರಿ ದಿನಾವತ್ತೂ ಬರೀ ಮಂದಿ ಕಿಸೆ ಕತ್ತರಿಸಿ ಮಂದಿರಿಗೆ ನಿ ಮಂದಿ ನಿಂದ ಮಾಡ್ಕೊಂತ ಅಂದ ಕೆಟ್ಟದ ಮಾತಾಡ್ಕೊಂತ ಜೀವನ ಕಳೆದ್ರ ಇವನಿಗೆ ಧರ್ಮ ಅಂತ ಎತ್ಕೊಂಡ ನಂಗೆ ಇನ್ನೊಬ್ಬರು ಯಾರ ಮನಸ್ಸಿಗೆ ಕೊಡುವ ನೋವು ಕೊಡದೇ ಇರ್ತಕ್ಕಂಥ ವ್ಯಕ್ತಿ ಏನಿರ್ತಾನಲ್ಲ ಅವಾನಿಜವಾಗಿರ್ತಕ್ಕಂಥ ಧರ್ಮ ಅಂತಲೇ ಬರ್ತಾಯಿ ಎಲ್ಲರೂ ಕೂಡ ಧರ್ಮವಂತರಾಗೋಂಗಿಲ್ಲ ಯಾವಾಗ ಇಲ್ಲಿ ಪಾಪ ಪಾರ್ವತಿ ಪರಮಾತ್ಮನಿಗೆ ಅಂತಾಳೆ ಏನು ಕೇಳಕತ್ತಾಳೆ ಅವಳು ಜೀವನದೊಳಗಿಂದ ಏನು ಕೇಳಕತ್ತಾಳೆ ನಿನ್ನತ್ರ ರೊಕ್ಕ ಕೇಳಲಿಲ್ಲ ಬಂಗಾರ ಕೇಳಲಿಲ್ಲ ಪರಮಾತ್ಮ ಒಂದೇ ಒಂದು ಮಗುವಿನನ್ನು ಕೊಡು ಹೊತ್ತುಕೊಂಡು ಕೇಳಕತ್ತಾಳೆ ಹದಿನೆಂಟು ವರ್ಷಗಳಿಂದ ನಿನ್ನ ಗದಿಗೆ ಇದ್ರಿಗೆ ಕೂತ್ಕೊಂಡು ನಿನ್ನ ಲಿಂಗದ ಇದ್ರಿಗೆ ಕೂತ್ಕೊಂಡೆಂದು ಕಣ್ಣೀರು ಹಾಕ್ತಾಳೆ ಅವಳಿಗೊಂದು ಮಗುವಿನ ಕೊಡಬೇಕಿಲ್ಲ ಆಪ್ ಯಾವಾಗಿಂದ ಪಾರ್ವತಿ ಪರಮಾತ್ಮನಿಗಿಂತ ಪ್ರಶ್ನೆ ಮಾಡಿದಾಗ ಪರಮಾತ್ಮ ಒಂದು ಕ್ಷಣ ಪರಮಾತ್ಮನ ಕಣ್ಣಾಗು ನೀರು ಬಂದು ಹೊತ್ತು ನೋಡಿರಿ ಮಡಿಯಮ್ಮನ ಭಕ್ತಿ ಅವಳಲ್ಲಿರ್ತಕ್ಕಂಥ ಶ್ರದ್ಧೆ ಅವಳು ಮಾಡತಕ್ಕಂಥ ದಾನ ಧರ್ಮವನ್ನು ನೋಡಿ ಒಂದು ಕ್ಷಣ ಪರಮಾತ್ಮನ ಕಣ್ಣಾಗ್ಯ ನೀರು ಬಂದು ಪಾರ್ವತಿ ಅಂದಾಗ ಅವಾಗಿಂದ ಪರಮಾತ್ಮ ಅಂತಾನೆ ಪಾರ್ವತಿ ನಿನ್ನ ಮಾತಿಗೆ ಅನುಗುಣವಾಗಿ ನೀ ಹೇಳಿದಂಗೆ ಅವಳಿಗೆ ಒಂದು ಮಗುವಿನನ್ನು ಕೊಡಬೇಕು ಏನ್ರಿ ಯಾವಾಗ ಒಂದು ಮಗುವಿನನ್ನು ಕೊಡಬೇಕು ಆದ್ರೆ ಪರಮಾತ್ಮ ಒಂದು ಮಾತು ಅಂತಾನೆ ಪಾರ್ವತಿ ಈ ಜನ್ಮದೊಳಗೆ ಅವಳಿಗೆ ಮಕ್ಕಳಿಗೆ ಯೋಗ ಇಲ್ಲ ನೋಡಿ ಸ್ವತಃ ಪರಮಾತ್ಮ ಅಂತಾನೆ ಅವಳಿಗೆ ಈ ಜನ್ಮದೊಳಗಿಂದ ಮಕ್ಕಳ ಯೋಗ ಇಲ್ಲ ಯಾವಾಗಿಂದ ಈ ಜನ್ಮದೊಳಗಿಂದ ಮಕ್ಕಳ ಯೋಗ ಇಲ್ಲ ಅಂತ ಗುಣದ ಪರಮಾತ್ಮ ಹೇಳಿದಾಗ ಅವಾಗಿಂದ ಪಾರ್ವತಿ ಅಂತಾಳೆ ಯಾಕಿಲ್ಲ ಯಾಕಿಲ್ಲ ಅವಳಿಗೆ ಈ ಜನ್ಮದೊಳಗೆ ಮಕ್ಕಳ ಯೋಗ ಅಂತ ಕೇಳಿದಾಗ ಅವಾಗಿಂದ ಪರಮಾತ್ಮ ಹೇಳ್ತಾನೆ ಪಾರ್ವತಿ ಹಿಂದಿನ ಜನ್ಮದೊಳಗೆ ಒಂದು ಮಗುವಿನನ್ನ ಕೊಲೆ ಮಾಡಿರ್ತಕ್ಕಂಥ ಪಾಪ ಮಾಡ್ಯಾಳ ಏನಾಗಿದ್ರಿ ಸುಮ್ಮ ಕುಂದ್ರಿ ದೊಡ್ಡವ್ರು ಆಗಿರಿ ಮಕ್ಕದ ಮೇಲೆ ಮೀಸಿ ಬಂದಾವ ಚಂದ ಕುತ್ಕೊಂಡು ಪುರಾಣ ಕೇಳು ಮುಂದೆ ನೀನು ಏನು ಯಾರು ಶರಣಾಗಮಿದ್ಯೋ ಸ್ವಂತ ಆಗಮಿದೆ ಏತಿಲ್ಲ ನಾವು ಕೇಳಬೇಕು ಮಾತಾಡೋದ್ರಿಂದ ಏನು ಅರ್ಥ ಆಗಂಗಿಲ್ಲ ಏನ್ರಿ ಕೇಳ್ರಿ ನಮ್ಮದು ಏನು ಮಾಡಿದ್ರಿ ಯಾರು ಮಾತಾಡೋರು ಮಾತಾಡೋ ತಿರುಗಾಡೋರು ತಿರುಗಾಡ್ತಾರೆ ಆಕಾಶವಾಣಿ ವಾರ್ತೆಗಳು ಓದುತ್ತಿರು ಗಡಿಗಳ್ಗು ಸ್ವಾಂಗಳು ಕೇಳವ ಕೇಳುತ್ತಾನೆ ರೇಡ್ವಿ ಬಂದ್ ಮಾಡವ ಮಾಡ್ತಾನೆ ನಾಳೆ ನಾ ಪುಗು ಬಂದವಂತೂ ಅಲ್ಲ ಯಾಕ್ರಿ ರೀ ನಾನು ಪುಗು ಶೇಟೆ ಬಂದಿನಿ ಅಂದ್ರೆ ಇನ್ನಿಮ್ಮೂರಿಗೆ ಈಗ ಹೊಲದಾಗ ಸದಿ ತೆಗಿಲಕ್ಕೆ ಹಚ್ಚಿರ್ತೀರಿ ಮುನ್ನೂರು ರೂಪಾಯಿ ಕೊಟ್ಟು ಕೂಲಿ ಕೊಟ್ಟಿರ್ತೀರಿ ಮೀನಾ ನನ್ನ ದುಡ್ಸ್ಕೋರಿ ಯಾಕ್ರಿ ಇನ್ನ ಇನ್ನೂ ಕೇಳಬೇಕು ಅಂತ ಹಂಬಲಿ ಇತ್ತು ಅಂತಂದ್ರೆ ಇನ್ನೊಂದು ಪಂದ್ರ ಹದಿನೈದು ಮಿಂಟಂದು ಹೆಚ್ಚಿಗೆ ಹೇಳ್ರಿ ಎಪ್ಪರುತ್ತಿ ಕೊಡಂದ್ರೆ ಹೇಳ್ತೀವಿ ನಾವು ஐத்து ரீ நாயன் உழப்பு பூராணிக்கிறங்க சாஸ்திரி மை மை உள்ஸ்வத்தி இல்ல எர்ட தாசு புராணி யா சாஸ்திரினு யா சுவாமியூழல ஐத்தி இல்லை கேள்வி சந்தி கொட்டி இரில குந்திரி குந்திரி ஈக மத்திலே பேசுறது குந்திரி தான் சம குந்திரி ஆய் இன்னொன்னு பந்திர மினி டைம் பத்து நமது ஏன் கேள்வி ஹங்க பரமத்மா வந்து மாத்து பார்வதி அவளுக்கு ஜன்மதொழிகளோக இல்லை ಯಾಕಿಲ್ಲ ಅಂತಕೊಂಡು ಪ್ರಶ್ನೆ ಮಾಡಿದ್ರೆ ಸ್ವತಃ ಪರಮಾತ್ಮನ ಹೇಳ್ತಾನೆ ಪಾರ್ವತಿ ಹಿಂದಿನ ಜನ್ಮದೊಳಗೆ ಇಳಿ ಮಡಿಯಮ್ಮ ಒಂದು ಮಗುವಿನನ್ನ ಕೊಲೆ ಮಾಡಿರ್ತಕ್ಕಂಥ ಪಾಪ ಅದಲ್ಲ ಆ ಕೊಲೆ ಮಾಡಿದ ಪಾಪಕ್ಕಾಗಿ ಈ ಜನ್ಮದೊಳಗಿಂದ ಅವಳಿಗೆ ಮಕ್ಕಳ ಯೋಗ ಇಲ್ಲ ಅಂತಕೊಂಡು ಬ್ರಹ್ಮ ಹಣಿ ಮೇಲಿಂದ ಬರೆದು ಬಿಟ್ಟಾನ ಏನು ಮಾಡೋಕ್ಕಾಗಲ್ಲ ಹಣಿ ಮೇಲಿಂದ ಬರೆದಿರ್ತಕ್ಕಂಥ ಬ ಎಂತೀವಿ ಹಣೆ ಬರೋ ಅಂತಕ್ಕಂಥ ಯಾರಿಂದಲೂ ಕೂಡ ತಪ್ಪಿಸ್ಲಕ್ಕಾಗಂಗಿಲ್ಲ ನೀ ಸ್ವಾಮಿರು ಶರಣನರು ಸಂತನಿರು ಸಂಸಾರಿಯರು ಯಾರಿಗಿರು ಸಾಮಾನ್ಯ ವ್ಯಕ್ತಿಗಿರು ಯಾರಿದ್ರು ಕೂಡ ಅದು ಹಣೆ ಮೇಲೆ ಬರ ಮೇ ಬರತಕ್ಕಂಥ ಇರ್ತದಲ್ಲ ತಾಯಿ ಗರ್ಭದೊಳಗಿದ್ದಾಗ ಎಂಟನೇ ತಿಂಗಳಿಗಿಂದ ಏನು ಪರಮ ಬ್ರಹ್ಮ ಬಂದು ನಮ್ಮ ಹಣಿ ಮೇಲಿಂದ ಬರೆದು ಹೋಗ್ಕನಲ್ಲ ಅದನ್ನು ಯಾ ಯಾರಿಂದಲೂ ಕುಣದ ಅಳಕಿಸ್ಲಿಕ್ಕೆ ಆಗಂಗಿಲ್ಲ ಹರಿಶ್ಚಂದ್ರ ಮಹಾರಾಜನ ಕ ಗೊತ್ತದ ನಿಮಗೆ ಹರಿಶ್ಚಂದ್ರ ಮಹಾರಾಜ್ ಏನು ತಪ್ಪಣೆ ನಡ್ರಿ ನಿಜ ನಿಜ ಜೀವನದಾಗ ಒಂದು ದಿವಸ ಕೂಡಂದ ಒಂದು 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 ಸೆಕೆಂಡ್ನೂ ಕೂಡಂದ ಅವ ಸುಳ್ಳನ್ನು ಮಾತಾಡಲಿಲ್ಲ ಎಲ್ಲರೂ ಎಚ್ಚರಿದಾಗ ಅಲ್ಲ ನಿದ್ದು ಗಂಡು ಕೂಡ ಸುಳ್ಳನ್ನು ಮಾತಾಡಲಿಲ್ಲ ಸತ್ಯಕ್ಕಾಗಿನೇ ಬದುಕದ ಸತ್ಯವನ್ನೇ ಹೇಳ್ದ ಸತ್ಯತನದಿಂದಲೂ ರಾಜ್ಯವನ್ನು ಮಾಡ್ದ ಆದ್ರೆ ಅವ ಎಷ್ಟೇ ಸತ್ಯವಂತನಾಗಿರಲಿ ಎಷ್ಟೇ ರಾಜನಾಗಿರಲಿ ಆದ್ರೆ ಅವನ ಹಣೆ ಬರ ಏನು ಬರೆದಿತ್ತು ಕೊನೆ ಕೇಳಿದ್ರ ಏನ್ರಿ ತನ್ನನ್ನು ತಾನು ಮಾರ್ಕೋಬೇಕಾಯ್ತು ಹೆಂಡತಿ ಮಗುವಿನನ್ನು ಮಾರಬೇಕಾಯ್ತು ಹೋಗಿ ಸುಡುಗಾಡು ಕಾಯ್ಬೇಕಾಯ್ತು ಅವನ ಹಣೆ ಬರೆದಾಗ ಅದು ಬರೆದಿತ್ತು ಯಾಕೆ ಹಿಂದಿನ ಜನ್ಮದಾಗ ಮಾಡಿರ್ತಕ್ಕಂಥ ಪಾಪ ಏನು ತಪ್ಪು ಮಾಡೇನ್ರಿ ಇವಾಗ ಗಾಂಧೀಜಿ ಹಣೆ ಬರೆದೊಳಗೆ ಏನು ಬರೆದಿತ್ತು ಇಟ್ಟೆಲ್ಲ ಸ್ವತಂತ್ರಕ್ಕಾಗಿ ಭಾರತ ದೇಶದ ಸ್ವತಂತ್ರಕ್ಕಾಗಿ ಏನೆಲ್ಲ ದುಡ್ದ ಸೇವಾ ಮಾಡ್ದೆ ಏನು ಎಲ್ಲವನ್ನು ಕೊಡ್ದು ಮಾಡ್ದ ಆದರೆ ಅವನ ಹಣೆ ಬರ ಎದು ಏನು ಬರೆದಿತ್ತು ಗೋಡ್ಸೇನ ಗುಂಡೇಟಿಗೆ ಅಂತ ಸಾಯೋದು ಬರೆದಿತ್ತು ನೀವೆಲ್ಲ ಕೃಷ್ಣ ದೇವರು ದೇವರು ಹತ್ತಿಕೊಂಡಂತೀರಿ ಕೃಷ್ಣನ ಹಣೆ ಬರದೊಳಗೆ ಏನು ಬರೆದಿತ್ತು ಒಬ್ಬ ಬೇಟೆಗಾರನ ಬಾಣದಿಂದ ಸಾಯುವುದನ್ನು ಬರೆದಿತ್ತು ಸುಮ್ಮನೆ ನೀವು ಕಲ್ಪನೆ ಮಾಡ್ಕೋತಂದ ಹೋದ್ರ ಇವೆಲ್ಲ ಹಣೆ ಬರ ಅನ್ನತಕ್ಕಂಥದನ್ನು ಎಂತಿಂದ ಜ್ಞಾನಿಗಳಿಗೆ ಬಿಟ್ಟಿಲ್ಲ ಮಹಾತ್ಮರಿಗೇನೆ ಬಿಟ್ಟಿಲ್ಲ ಏನ್ರಿ ಯಾರಿಗೆ ಬಿಟ್ಟದಂತ ನೀವು ಪ್ರಾರಬ್ಧದ ಕರ್ಮ ಇದಕ್ಕೆ ಪ್ರಾರಬ್ಧದ ಕರ್ಮ ಹತ್ತಿಕ್ಕೊಂಡ ಕರೀತಾವ ಸಂಚಿತ ಕರ್ಮ ಆಗಾಮಿ ಕರ್ಮ ಪ್ರಾರಬ್ಧದ ಕರ್ಮ ಹತ್ತಿಕ್ಕೊಂಡ ಮೂರು ಕರ್ಮಗಳದಾವೆ ಈ ಆಗಾಮಿ ಕರ್ಮ ಸಂಚಿತ ಕರ್ಮಗಳನ್ನು ಪೂಜೆ ಪುನಸ್ಕಾರ ದೇವಿ ಕುಂದ್ರಿಸಿ ಸಸಿ ಹಾಕಿ ಏನೋ ಮಾಡಂದ ಈ ಆಗಾಮಿ ಕರ್ಮ ಸಂಚಿತ ಕರ್ಮಗಳನ್ನು ಕರ್ಮಗಳನ್ನ ಕಳ್ಕೊಳಕ್ ಬರ್ತದೇ ಬರೆದ ಬ್ರಹ್ಮ ಬದುಕಿನೊಳಗೆ ನಮ್ಮ ಹಣೆ ಬರ ಅನ್ನತಕ್ಕಂಥದ್ದನ್ನ ಯಾರಿಂದಲೂ ಕೂಡ ಅಂದ ಆಗಂಗಿಲ್ಲ ಅದಕ್ಕಾಗನೇ ತಾಯಿ ಗರ್ಭದೊಳಗಿದ್ದಾಗ ಎಂಟನೇ ತಿಂಗಳದೊಳಗೆ ಒಂದು ಕಡೆಗಿಂದ ಬ್ರಹ್ಮನು ಬರ್ತಾನೆ ಇನ್ನೊಂದು ಕಡೆಗಿಂದ ಶಿವನು ಕುಡಿದ್ ಬರ್ತಾನೆ ಬ್ರಹ್ಮ ಹಿಂದಿನ ಜನ್ಮದೊಳಗೆ ಮಾಡಿರ್ತಕ್ಕಂಥ ಪಾಪ ಕರ್ಮಗಳನ್ನು ಲೆಕ್ಕ ಹಾಕಿ ಏನ್ರಿ ನಮ್ಮ ಹಣಿ ಬರ ಮೇಲೆ ಇವ ಈ ಹಿಂಗೆ ಹುಟ್ಟಬೇಕು ಬೇಕು ಹಿಂದೊಂದು ಕಥೆ ಹೇಳಿದ್ದೆ ನಾನು ನಿಮಗೆ ಏನ್ರಿ ಕಾಶಿ ಪಟ್ಟಣದೊಳಗೆ ಸೌಂಡ್ ಏನು ಏನ್ರಿ ಕಾಶಿ ಪಟ್ಟಣದೊಳಗೆ ಏನ್ರಿ ರೀ ಈ ಹಣೆ ಬರ ಓದ್ತು ಓದೋದು ಕಲ್ತಿದ್ದನತ್ತು ಏನ್ರಿ ಹಣೆ ಬರತಕ್ಕ ಓದೋದು ಅದು ಎಲ್ಲರಿಗಿನ ಕೂಡ ಬರೋಂಗಿಲ್ಲ ಹಣೆ ಬರ ಅಂತಕಂದ್ರೆ ತಿಳ್ಕೊಳತಕ್ಕಂಥದ್ದು ಹಣೆ ಬರ ಅಂತಕಂದ್ರೆ ಓದ್ತಕ್ಕಂಥದ್ದು ಎಲ್ಲರಿಗೂ ಕೂಡ ಬರೋಂಗಿಲ್ಲ ಒಬ್ಬಮ್ಮ ಅಲ್ಲೊಬ್ಬ ಒಬ್ಬ ಅವ ಏನು ಮಾಡ್ದ ಒಂದು ದಿವಸ ಆ ಕಾಶಿ ನದಿ ದಂಡಿ ಮೇಲೆ ಅಂದ ಹೋಗ್ತಿದ್ದ ಅವಾಗೆಲ್ಲ ನದಿಗೆ ತೇಲಿ ಬಿಡ್ತಿದ್ರು ನೋಡಿರಿ ಹೆಣಗಳು ಏನರ ಈಗೆಲ್ಲ ಅಲ್ಲೊಂದು ಹರಿಶ್ಚಂದ್ರ ಘಾಟ್ ತೊಗೊಂಡೈತಿ ಈಗ ಸತ್ತವರಿಗೆ ಮಣ್ಣು ಮಾಡೋಕ್ಕೆ ಬೇರೆ ಸುಡಾಕಿ ಬೇರೆ ಹೀಗೆಲ್ಲ ಮಾಡ್ತಿರ್ತಾರೆ ಆವಾಗ ನೀರಾಗಿಂದ ಹರಿಬಿಡ್ತಿದ್ರು ಅವ ಪಾಪ ನದಿ ದಂಡಿ ಮ್ಯಾಗೆ ಹೋಗುವಾಗ ಒಂದವನ ತಲೆ ಡೋಗಿ ಸಿಕ್ತು ಬುರುಡೆ ನೀವು ಡೋಗಿ ಡೋಗಿ ಸಿಕ್ತು ಪಾಪ ಡೋಗಿ ಕೈಯಾಗಿ ತೊಗೊಂಡ ಕೈಯಾಗಿ ತೊಗೊಂಡು ನೋಡ್ದೆ ನಗಕ್ಕತ್ತ ಅದನ್ನು ಓದ್ಲಾಗ ಅವನಿಗೆ ಒಬ್ರಿಗೆ ಬರ್ತಿತ್ತು ಅಲ್ಲಿ ಓದಾಕ ಓದಾಕತ್ತ ಅದರೊಳಗೆ ಏನು ಬರ್ದಿತ್ತು ಹಣಿ ಮೇಲೆ ಬಡತನ ಮನೆ ತಂದೊಳಗಿಂದ ಹುಟ್ಟಬೇಕು ನೋಡಿ ಅದ್ರ ಮೇಲೆ ಬರ್ದಿದ್ದು ಹೇಳ್ತೀನಿ ನಾನು ನಿಮಗೆ ಅದ್ರ ಮೇಲೆ ಏನು ಬರ್ದನ ಬಡತನ ಮನೆ ತಂದೊಳಗಿಂದ ಹುಟ್ಟಬೇಕು ಏನು ರೀ ಕಷ್ಟದ ಜೀವನ ಅಂದ ಕಳಿಬೇಕು ರೋಗದಿಂದ ನರಳಬೇಕು ನರಳಿ ನರಳಿಯಿಂದ ಸಾಯಬೇಕು ಸತ್ತು ಬಳಕು ಇನ್ನೂ ಇದ್ರ ಕರ್ಮ ಮುಗುದಿಲ್ಲ ಆತು ಬರ್ದಿತ್ತ ಅರ್ಥ ಆಯ್ತಾನೆ ನಿಮಗೆ ಹಣೆ ಬರೋ ನೋಡ್ರಿ ಅಂದ್ರೆ ಹಿಂದಿನ ಜನ್ಮದ ಮೇಲೆ ಹೆಂಗೆ ಬರ್ತದ ಏನದು ಬರ್ತಿತ್ತು ಅದ್ರ ಮ್ಯಾಲ ಬಡತನ ಮನೆ ತಂದಾಗ ಹುಟ್ಟಬೇಕು ಕಷ್ಟದ ಜೀವನ ಕಳಿಬೇಕು ರೋಗದಿಂದ ನರಳಬೇಕು ನರಳಿ ನರಳಿ ಸಾಯಬೇಕು ಸತ್ತು ಬಳಕು ಇದ್ರ ದಿನ ಕರ್ಮ ಮುಗುದಿಲ್ಲ ಇನ್ನು ಮುಂದಾದ ಆತು ಬರ್ದಿತ್ತ ಇವಾಗಂದ ಇದು ಸಾತ್ ಬಳಕೆ ಇದು ನೋಡ್ಬೇಕು ಕೊಂಡೊಂದಾದ್ರೂ ಡೋಗಿ ತೊಗೊಂಡು ಮನೆಗೆ ಬಂದ ಯಾವಾಗಿಂದ ಡೋಗಿ ತೊಗೊಂಡು ಮನೆಗೆ ಬಂದ ಮನೆಗೆ ಬಂದ ಅವಾಗೆಲ್ಲ ಮನೆಗೆ ಗಾಡಿಗೆ ಕಪಾಟ ಇರ್ತಿತ್ತು ನೋಡ್ರಿ ಈಗೆಲ್ಲ ಸಪ್ರೇಟ್ ಅಲಮಾರಿ ಅದು ಇದು ಬಂದಾವ ಅವಾಗ ಮನೆಗೆ ಇರ್ತಿದು ಪಾಪ ಮನೆಗೆಂದ ಒಂದು ಒಂದು ಗಂಗಾಳ ತೊಗೊಂಡ ತಗೊಂಡು ಆ ಡೋಗಿ ಗಂಗಾಳದಾಗ ಇಟ್ಟು ಆ ಕಪಾಟನಾಗ ಇಟ್ಟು ಕೀಲಿ ಹಾಕದ ಅಂದ್ರೆ ಮುಂದೆ ಏನದ ನೋಡ್ಬೇಕತ್ತು ಯಾವಾಗಿಂದ ದಿನ ಬರವ ಆ ಹಗಲತ್ತೆಲ್ಲ ಜ್ಯೋತಿಷ್ಯ ಹೇಳಿ ಬರಮ್ಮ ಸಾಯಂಕಾಲ ಬರಮ್ಮ ಅದು ಕಪಾಟ ಅಟ್ಟೆ ತೆಗ್ಯಮ್ಮ ತಟ್ಟೆ ಹೇಗೆ ತೆಗೆದು ನೋಡಮ್ಮ ಎಂದ್ರೆ ಏನಾಗ್ಯದ ಏನಿಲ್ಲ ನೋಡಬೇಕಲ್ಲ ಏನಿಲ್ಲ ನೋಡಮ್ಮ ಮತ್ತು ಬಾಗಿಲು ಮುಚ್ಚಮ್ಮ ಕೀಲಿ ಹಾಕವ ಇದು ಕಮ್ಮಿತ್ ಕಮ್ಮಿ ತಿಂಗಳು ತನಕ ಹೀಗೆ ನಡೀತು ಮುಂಜಾನೆ ಬರವ ಕಪಾಟ ಬಾಗಿಲು ತೆಗ್ಯವ ಮತ್ತು ಮುಚ್ಚೋವ ಮತ್ತು ಸಂಜೆಗೆ ಬರವ ತೆಗ್ಯವ ನೋಡಮ್ಮ ಮುಚ್ಚಮ್ಮ ಈಗೀಗ ಅವನ ಹೆಣತಿ ಸಮಸ್ಯೆ ಬತ್ತು ಮಗಳು ಮನ್ಯಾಗ ಒಂದು ಮದಕೆತ್ತು ಆ ಏನು ಏನು ತಂಗ್ಯಂದ್ರು ನನ್ನ ಗಂಡ ಇದನ್ನು ಏನು ಇಟ್ಟಾನೆ ಏನಿಲ್ಲ ಇಟ್ಟೆ ಬಾಗಿಲು ತೆಗಿತಾನೆ ಅಟ್ಟೆ ನೋಡ್ತಾನೆ ಮುಸ್ತಾನ ನನ್ನ ಮುಂದೆ ಯಾವುದನ್ನು ಮುಚ್ಚಿಟ್ಕೊಂಡಿಲ್ಲ ಇದು ಒಂದು ಹೇಳಿ ಹೇಳಿಲ್ಲ ನನಗೆ ಆ ತಳ್ಳ ಅವಾಗ ಅದು ಮುದಕ್ಕೆ ಐ ತಂಗಿ ಒಮ್ಮೆ ಸಮಸ್ಯೆ ಬಂದ ಬಳಕ ಸಂಶಯ ನಿವಾರಣೆ ಮಾಡ್ಕೋಬೇಕು ಹ್ಯಾಂಗೆ ಮಾಡ್ಕೊಳ್ಳೋ ಸಂಶಯ ನಿವಾರಣೆ ಅವಾಗ ಆವಾಗಾಕಿ ಅಂದ್ಲು ಸಂಸ್ಯೆ ಹ್ಯಾಂಗೆ ನಿವಾರಣೆ ಮಾಡ್ಕೊಳನ ತೊಂದ್ರೆ ಅದನ್ನು ಆ ಕೀಲಿ ತೆಗೆದು ನೋಡು ಕೀಲಿ ನೀಲ್ ನನ್ನ ಬಲ್ಲಿ ಮಳೆ ಬರ್ಕತ್ತೇನು ರೀ ಹಾಂ ಏನ್ರಿ ಅದನ್ನು ಕೀಲಿ ಕೀಲಿ ಅಂದ ಹೆಂಗೆ ತೆಗೆದು ನೋಡೋದು ನನ್ನ ಬಳಿ ಕೀಲಿ ಕೈಗಳಿಲ್ಲ ಇದು ಮುದುಕಿ ಎಲ್ಲಿದು ಗೋಳೆ ಮಾಡಿತ್ತು ಈಸಿಗೆ ಗೋಳೆ ಮಾಡಿತ್ತು ಬಲಿ ಹಂಗೆ ಅದು ತೊಗೊಂಡು ಬಂದು ಕೋಡ್ತಿದ್ರೆ ಯಾವ್ದು ಹತ್ತದ ನೋಡತ್ತೆ ಕೊಡೋದು ಯಾವಾಗ ಹತ್ತದ ನೋಡತ್ತೆ ಅಂದ್ಕೊಳ ಅದ್ರಾಗ ಹಿಂಗೆಲ್ಲ ಕೂಡಿ ತೆಗ್ಯದ್ರಾಗ ಒಂದು ಕೀಲಿ ಹತ್ತಿ ಬಿಡ್ತು ಕಪಾಡ್ ತೆಗೀತು ಯಾವಾಗಿಂದ ಕಪಾಡ್ ತೆಗೀತು ನಿಮ್ಗೊಂದು ಮಾತು ಹೇಳ್ತೀನಿ ಯಾವಾಗ ತಗೊಂಡು ಚೀರ್ಲಿಕ್ಕೆ ಯಾಕೆ ಹತ್ತಂಗೆ ಏನದ ಅಯ್ಯಕ ಇದ್ರಾಗ ಏನು ಇಲ್ಲ ಯಾವೋ ಒಂದು ತಲೆ ಹೋಗ್ಯದ ಅಂದ್ಲು ಈಗ ಅನ್ಲೂ ಅಯ್ಯೋ ನನಗೆ ಗೊತ್ತಿತ್ತೆ ಅವ್ವ ಹಿಂಗೆ ತಂದು ಮುದುಕಿ ಈಗ ಏನು ಗೊತ್ತಿದ್ದವ್ರಂಗೆ ಆಯ್ ಇದು ಯಾರ್ದಿದ್ದಿರ್ಬೇಕು ಇದು ಡೋಗಿಯರು ಯಾರು ಯಾರು ತಂದಿಟ್ಟ ನನಗೆ ಗಂಡ ಯಾಕೆ ಹಿಂಗೆ ತಂದಿಟ್ಟ ಅನ್ನ ತಗೊಂಡ್ ಅಯ್ಯೋ ತಂಗಿ ಅದೇನು ಕೇಳ್ತಿವೋ ನನ್ನ ಬಾಯಲೇನು ಕೇಳ್ತಿ ಬಿಡಿ ಅವ ಇರಲಿ ಅದ್ರ ದೊಡ್ಡ ಅದ ಅನ್ಲಿಕ್ಕೆ ಮುದುಕಿ ದೊಡ್ಡ ಕಥೆ ಏನದ ಅನ್ಲು ನೋಡಿ ಸುಮ್ಮ ಸುಮ್ಮನೆ ಹುಟ್ಟಿಸ್ಲಗತ್ತ ಮುದುಕಿದ್ವು ದೊಡ್ಡ ಕಥೆ ಏನದ ಅಯ್ಯು ಬ್ಯಾಡುವ ಮತ್ತ ನಾ ಇದು ಮಾಡಲಿ ಇಲ್ಲ ಅಯ್ಯ ಏನದ ಹೇಳರಿ ಹೇಳು ಏನದ ಹೇಳರು ಹೇಳು ಅಯ್ಯ ಏನು ಕೇಳ್ತೇವಾ ನಿನ್ನ ಲಗ್ನ ಮಾಡ್ಕೊಳಕ್ಕಿಂತ ಮೊದಲ ಒಬ್ಬಕ್ಕಿನ ಮೇಲೆ ಪ್ರೀತಿ ಮಾಡಿದ್ದ ಹೇಳ್ರ ಕತೆ ಮುದಿ ಕೊಟ್ಟು ಒಬ್ಬಕ್ಕಿನ ಪ್ರೀತಿ ಮಾಡಿದ್ದ ಆಕೆ ಅಂದ್ರೆ ಸತ್ತಳು ಆಕಿನ ಮ್ಯಾಗಿನ ಪ್ರೀತಿಗಾಗಿ ಆಕಿನ ಟೋಗಿ ತಂದಿಟ್ಟನ ಮನ್ಯಾಗ ಅಂತ ನೋಡ್ರಿ ಮುದುಕಿ ಹೇಳ್ತೀನಿ ಹೆಣ್ಮಕ್ಳಿಗೆ ರೀ ಇನ್ನು ನೆಗಣಿದಾರಂದ್ರೆ ತಾಳ್ಬೋದು ನಾದಿಂದಾರಂದ್ರೆ ಏನಾರ ತಾಳ್ಬೋದು ಸೌತೆ ಇರತ್ತಂದ್ರೆ ತಾಳ್ತಾರನ್ರಿ ಏಸ್ ಕಾಲ್ ಕುಣ್ ಕುಣ ತಾಳಂಗಿಲ್ಲ ಯಾವಾಗ ನಾ ಇರ್ಲಿಕ್ಕಾಗೇನೆ ಆಕಿನ ಮ್ಯಾಗಿನ ಪ್ರೀತಿ ತಂದು ಆಕಿನ ಡೋಗಿ ಹಿಟ್ಟನ್ನ ಇದಕ್ಕೆ ಯಾಕೆ ನಾವು ಬಿಟ್ಟೆನ ಒಳ್ಳಾಗ ಹಾಕಿ ಕುಟ್ಟುತ್ತಾಯ್ತಿದ್ದವು ಏನ್ರಿ ಡೋಗಿ ಒಳ್ಳಾಗ ಹಾಕಿ ಕುಟ್ಟಿ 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 ಈ ಹಿಟ್ಟು ಹಿಟ್ಟು ಸೋಸೋದಕ್ಕೆ ಏನಂತೀರಿ ನಾವು ಚಾಣಿ ಚಾಣ್ಯಾಗ ಸೋಸಿ ಅವ ಬರುದ್ರಾಗಿಂದ ಪುಡಿ ಒಯ್ದು ಆ ಕೀಲಿ ಹಾಕಲ್ ಮತ್ತು ಅವ ದಿನ ಬರೋಂಗೆ ಮಂದ ನೋಡ್ತಾನೆ ಕಪಾಡ್ ತಗೋದ್ ಬರೀ ಹಿಟ್ಟಿತ್ತಲ್ಲಿ ಡೋಗಿ ಇದ್ದಿದ್ದಿಲ್ಲ ಇವ ಅಂದ ಏನ ಖಾಲಿ ನೀರು ತೊಗೊಂಬ ನಾ ಯಾಕೆ ತರಲಿ ಅಲ್ಲಿ ಎದೋಳಲ್ಲ ಕಪಾಟ್ನಾಗ ತರ್ತಾಳೆ ರೀ ನಾ ಯಾಕೆ ತರಲಿ ಕಪಾಟ್ನಾಗ ಅದಳ ತರ್ತಾಳ ಅಲ್ಲಾರ ಕಪಾಟ್ನಾಗ ತಿಮ್ಮ ಅಲ್ಲ ಮತ್ತೆ ದಿನ ನೀನೇ ಕೊಡ್ತಿದ್ದೀ ಇನ್ನು ಮುಂದೆ ನಾನು ಕೊಡೋಂಗಿಲ್ಲ ಅಲ್ಲಿ ಕಪಾಟ್ನಾಗ ಯಾಕೆ ಏನಾಗಿಂದ ನಿನಗೆ ನನಗೆ ಏನು ಕೇಳಬಂಡಿ ಏನು ಕೇಳಿದ್ರು ಕಪಾಟ್ನಾಗ ಕೇಳು ತಂದು ಇಟ್ಟಿ ಹೇಳ್ತೀನಿ ಮನ್ಯಾಗ ಕಿರಿಕಿರಿ ಹತ್ತದು ಕಪಾಡ್ ತೆಗೆದು ನೋಡ್ದ ಏನು ಈ ಇದು ಇದು ಹಿಂಗ್ಯಾಕಾಗ್ಯದ ಹಾಂ ಮತ್ತು ನನಗೆ ಹೇಳಾರ್ದು ಯಾಕೆ ಪ್ರೀತಿ ಪ್ರೀತಿಂದು ತಂದು ನನ್ನ ಮನೆಗೆ ಇಟ್ಟರೆಕಿನ್ ಬಿಟ್ಟೆ ನನ್ನ ಕುಟ್ಟಿ ಪುಡಿ ಮಾಡಿ ಎತ್ತಿ ಕೊಡೋದು ಅವಾಗ್ಯಾವ ಸಿಟ್ಟಿ ಬರಲಿಲ್ಲ ನಗಲಕ್ಕನತ್ತ ಬಡತನ ಮನೆಗೆ ಹುಟ್ಟಬೇಕು ಕಷ್ಟ ಜೀವನ ಕಳಿಬೇಕು ಏನ್ರಿ ರೋಗದಿಂದ ನರಳಬೇಕು ನರಳಿ ನರಳಿಂದ ಸಾಯ್ಬೇಕು ಸತ್ತೊಳಗು ಕೂಡ ಇದ್ರ ಮುಗುದಿಲ್ಲ ಇನ್ನು ಐತಿ ಎತ್ತಿಕೊಂಡು ನನ್ನ ಹೆಂಡತಿ ಕೈಯಾಗೆ ಕುಟ್ಟಿಸ್ಕೊಂಡು ಪುಡಿ ಆಗೋದು ಅದ್ರ ಮೇಲೆ ಹಣೆ ಬರ ಯಾರಿಂದಲೂ ಕೂಡ ತಪ್ಸೋಕ್ಕಾಗಂಗಿಲ್ಲ ಆಕೈತೇನ್ರಿ ಒಂದು ಕಡೆಗೆ ಬ್ರಹ್ಮ ಬರ್ದು ಬಂದು ನಮ್ಮ ಹಣೆ ಬರ ಬರೀತಾನ ಇನ್ನೊಂದು ಕಡೆಗಿಂತ ಭಗವಂತ ಬಂದು ದರ್ಶನವನ್ನು ಕೊಡ್ತಾನ ಯಾವಾಗಿಂದ ಪರಮಾತ್ಮ ಬಂದು ಏನಂತ ದರ್ಶನ ಕೊಡ್ತಾನ ಏನ್ರಿ ಏನಂತ ದರ್ಶನ ಕೊಡ್ತಾನ ಅಂದರೆ ಯಾವಾಗ ಬಂದು ದರ್ಶನ ಕೊಟ್ಟಾಗ ನಾವು ತಾಯಿ ಗರ್ಭದೊಳಗಿರ್ತಕ್ಕಂಥ ಎಂಟು ತಿಂಗಳ ಕೂಸ ಭಗವಂತನ ಪಾದ ಮುಟ್ಟೆಯನ್ನು ಮಾಡಿ ಬರ್ತದೆ ಆಣಿ ಮಾಡ್ತದೆ ಹೇ ಪರಮಾತ್ಮ ಏನ್ರಿ ನಾವೆಲ್ಲ ಇದು ಕೇವಲ ಒಂದೇ ಒಬ್ಬನ ಮಗನೇ ಅಂತಲ್ಲ ನಾವು ನೀವೆಲ್ಲ ಏನು ಕುಂತೀವಲ್ಲ ಎಲ್ಲರೂ ಕೂಡದ ಭಗವಂತನ ಪಾದ ಮುಟ್ಟಿ ನಾವೆಲ್ಲರೂ ಕೂಡ ಆಣೆ ಮಾಡಿ ಬಂದಿರ್ತಕ್ಕಂಥವ್ರು ಮಳೆ ನಿಂತದ್ರೀ ಏನ್ರಿ ಹೇಳ ಮುಗಿಸಲ್ರಿ ಯಾಕಂದ್ರೆ ಇಲ್ಲಿ ಹಿಂದೆ ಗಂಗಾಳ ಡಾಂಡ್ ನೀವು ಕೇಳೋರ್ಕಿಂತ ಈಚೆಗಡೆ ಹಿಂದಿನವ್ರದ್ದು ಗದ್ದಲು ಬಾಳೋದು ಏನ್ರಿ ಇದು ಇಂದೇಟ್ ಹೇಳಿ ಬಿಡ್ತೀನಿ ತೋರಿ ನಂದು ಟೈಮ್ ಆಗೈತಿ ಏನ್ರಿ ಇಲ್ಲಿ ನಾವು ಭಗವಂತನಿಗಿಂದ ಒಂದು ಕಡೆಗೆ ಬ್ರಹ್ಮ ಹಣೆ ಬರಂತ ಬರ್ದು ಹೋಗ್ತಾನ ಇನ್ನೊಂದು ಕಡೆಗಿಂದ ಭಗವಂತ ನಮಗೆ ದರ್ಶನವನ್ನು ಕೊಡ್ತಾನ ಏನಂತ ಕೊಡ್ತಾನ